ವೀಕ್ಷಕ ಬಂಧುಗಳಿಗೆಲ್ಲ ನಮಸ್ಕಾರ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಸಮಾರಂಭದ ಯಶಸ್ವಿ ಐವತ್ತಾರನೇ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅನಿವಾರ್ಯ ಕಾರಣಗಳಿಂದ ತುಮಕೂರಿಗೆ ಹೋಗಬೇಕಾಗಿ ಬಂತು, ಲಾಸ್ಟ್ ವೀಕು ಸ್ಕಿಪ್ ಆಗಿತ್ತು, ಕ್ಷಮೆ ಯಾಚಿಸ್ತೇನೆ. ಸೊ ಯಾರ್ಯಾರು ನೋಡಿದ್ದಾರೆ ಅಂತ ನೋಡ್ಬೇಡ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಸೊ ಮಲ್ಲು ಬಾಗಲಕೋಟೆಯವರೇ, ಬಾಗಲಕೋಟೆಗೆ ಕರೆದಿದ್ದೀರಾ, ಧನ್ಯವಾದಗಳು. ನಾನು ಖಂಡಿತ ಬರ್ತೇನೆ. ಈ ಮತ್ತೆ ಟೂ ಡೇಸ್ ಬಿಟ್ಟು ಈ ಕಾರ್ಪೊರೇಟ್ ಜಾಬ್ಗಳಲ್ಲಿ ಮತ್ತು ಬಿಸ್ನೆಸ್ಗಳಲ್ಲಿ ಮಧ್ಯೆ ಮಧ್ಯ ಟ್ರಾವೆಲಿಂಗು ಇರುತ್ತೆ. ಆದ್ದರಿಂದ ಮುರುಗೋಡಿಗೆ ಹೋಗೋ ಅವಕಾಶ ಸಿಕ್ಕಿದೆ. ಸೊ ನಾಳೆ ನಾಡ್ದು ನಾನು I am going to Chidambareshwara Swami Murugod ದರ್ಶನಕ್ಕೆ. ಅಪ್ಪನವರು ಸ್ವಾಮಿಗಳಿಂದ ಆಜ್ಞೆ ಆಗಿದೆ, ಪೀಠಾಧಿಪತಿಗಳು ಆಹ್ವಾನ ಮಾಡಿದರು, ಉಮೇಶ್ ಅವರೇ ರಥೋತ್ಸವಕ್ಕೆ ಬನ್ನಿ ಅಂತ. ದಯಮಾಡಿ ಫೋಟೋ ಕ್ಯಾಪ್ಚರ್ ಮಾಡಿ ಫೇಸ್ಬುಕ್ ಲೈವ್ ಮತ್ತು ಇನ್ಸ್ಟಾಗ್ರಾಮ್ ಲೈವ್ ಮತ್ತು ಯೂಟ್ಯೂಬ್ ಲೈವನ್ನು ತಗೊಳ್ತೇನೆ. ಎಸ್, ಇವತ್ತು ಯಾರ್ಯಾರು ಕೇಳಿದ್ದಾರೆ ನೋಡ್ಬೋಣ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಐವತ್ತಾರನೇ ಭಾಗದ ಯಶಸ್ವಿ ಕಾರ್ಯಕ್ರಮ. K U D just pass ಅಂತ ಅವ್ರ ಹೆಸರು ಹೇಳಿಲ್ಲ, ಅವ್ರು ಕೇಳಿದ್ದಾರೆ. ನೆಕ್ಸ್ಟ್ ಮಲ್ಲು ಬಾಗಲಕೋಟೆ, ಬಾಗಲಕೋಟೆಯಿಂದ ಕೊಟ್ರಮ್ಮ ಕೊಟ್ಟೂರಿನಿಂದ, ಉಮೇಶ್ ಬಂಟ್ವಾಳದಿಂದ ರೆಗ್ಯುಲರ್, ಕವಿ ರವಿ ಮಾಗಡಿ ರೋಡ್ನಿಂದ, ಕವಿಶೈಲ ರೆಗ್ಯುಲರ್ ವ್ಯೂವರ್, ಅರ್ಪಿತಾ ಹುಬ್ಬಳ್ಳಿಯಿಂದ ತುಂಬ ದಿನದ ಕೆಳಗೆ ಕೇಳಿದ್ಲು, ಮತ್ತೆ ಕೇಳಿದಾಳೆ. ಅವಿನಾಶ್ ಊರು ಹೇಳಿಲ್ಲ, ನೂರ ಇಪ್ಪತ್ತ ಒಂದು. Then Raju ಬಂಟವಾಳದಿಂದ ರೆಗ್ಯುಲರ್ ವ್ಯೂವರ್ ಮತ್ತು ಸೂರ್ಯಕಾಂತ್ ನಾಲ್ಕು. ಸೊ ಈ ಸಲ ಕಮ್ಮಿ ಆಗಿದ್ದಾರೆ ಜನಗಳು, ಯಾಕೆಂದರೆ ಮಳೆ ಮತ್ತು ಇದರಿಂದ ಇರಬಹುದು ಏನೋ ಗೊತ್ತಿಲ್ಲ. Best of ten best of ten ಅಂತ ಹೇಳ್ತಿದ್ದೆ, ಬಂದಿದ್ದೆ ಟೆನ್ ಈ ಸಲ. ಸೊ ಆ ಟೆನ್ನನ್ನು ತೆಗೆದುಕೊಂಡಿದ್ದೇನೆ. ಶುರು ಮಾಡೋಣ ಕಾರ್ಯಕ್ರಮ. ಕೆಲವರು ಹೇಳ್ತಾರೆ ಕಷ್ಟ ನಿವಾರಣೆಗೋಸ್ಕರ ಮಂತ್ರ ಹೇಳಿ ಗುರುಗಳೇ ಅಂತ. ಗುರುಗಳೇ ಅನ್ಬೇಡಿ, ನಿಮ್ಮ ಪ್ರೀತಿಯ ಉಮೇಶ್ ಅಣ್ಣ ನಾನು. ಸೊ ನನಗೆ ತೋಚಿದ್ದು ನಾನು ಹೇಳ್ತೀನಿ, ತೋಚಿದ್ದು ಗೀಚಿದ್ದು ಅಂತ ಹೇಗೆ ಬರೀತಾರೋ ಆ ಥರ ತೋಚಿದ್ದು ಬಾಬಾ ಆಜ್ಞೆ ಕೊಟ್ಟಿದ್ದು ಹೇಳ್ತೀನಿ. ಸೊ ಎಲ್ಲರೂ ನಗನಗ್ತಾ ಇರೋಣ. ಪಾಸಿಟಿವ್ ಆಗಿರೋರಿಗೆ ಬಾಬಾ ಹೆಲ್ಪ್ ಮಾಡ್ತಾರೆ. ಸೊ ಪಾಸಿಟಿವ್ ಆಗಿರಬೇಕು. ಏನೇನೋ ಮಾಡಿಕೊಂಡು ಏನೇನೋ ಆಗ್ತಾ ಇದೆ ಈಗಿನ ಕಾಲದಲ್ಲಿ. ಸೊ ನಿಮ್ಮ ಬದುಕು ನಿಮ್ಮ ಕೈಯಲ್ಲಿದೆ. ಅದು ಚಾಕು ಇದ್ದ ಹಾಗೆ ಕಟ್ಟು ಹಣ್ಣು ಮಾಡಿ ಎಲ್ಲರಿಗೂ ಹಂಚಿನೂ ತಿನ್ಬೋದು, ನೀವು ಹೊಟ್ಟೆನೂ ಬಕ್ಕೋಬೋದು, ನಿಮ್ಮ ಆಲೋಚನೆ ಮೇಲೆ ಡಿಪೆಂಡ್ ಅದು. ಹೊಟ್ಟೆ ಬಕ್ಕೊಂಡ್ರೆ ದಡ್ಡ ಅಂತಾರೆ, ಹಣ್ಣನ್ನು ಹಂಚ್ಕೊಂಡು ತಿಂದರೆ ಜಾಣ ಅಂತಾರೆ. ಸಕಾರಾತ್ಮಕವಾಗಿ ಯೋಚನೆ ಮಾಡಿ, ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ನಾನು. ಅಷ್ಟೊಂದು ಡಿಪ್ರೆಷನ್ ಆಗುವಂಥದ್ದು ಏನಿದೆ? ಯಾವುದು ಶಾಶ್ವತ ಅಲ್ಲ ರೀ ಬದುಕಲ್ಲಿ, ಅಲ್ವಾ? ನಿಮ್ಮ ಕಷ್ಟಗಳು ಅಷ್ಟೇ. ಓಕೆ, ಶುರು ಮಾಡೋಣವಾ? K U D just pass, ಅವ್ರ ಹೆಸರು ಹೇಳಿ, ಬರೀ ಮೂರು ಅಂತ ಹೇಳಿದಿರಿ. Okay, K U D just pass ಅಂತಲೇ ಹೇಳ್ತೀನಿ. ಮೂರು, ನೀನು ಹನುಮ ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಒಂಬತ್ತು ದಿನ ಮಾಡು, ನಿನಗೆ ಒಳಿತಾಗುವುದು ಅಂತ ಬರ್ತಾ ಇದೆ ಜಸ್ಟ್ ಪಾಸ್ ಅವರೇ.
Next Mallu Bagalkot ninety nine. Mallu ಅವರು ಮಿಲ್ಟ್ರಿಗೆ ಟ್ರೈ ಮಾಡಿದ್ರು, ಸೊ ಆಗಿದೆಯೋ ಇಲ್ಲೋ ಗೊತ್ತಾಗಲಿಲ್ಲ, ಹೇಳ್ತೀವಿ ಅಂತ ಹೇಳಿದ್ದಾರೆ. ಮಲ್ಲು, ಎಲ್ಲರನ್ನೂ ನೋಯಿಸುತ್ತಾ ಮಾತನಾಡುತ್ತಾರೆಂದು ಅಧೈರ್ಯ ಪಡಬೇಡ. ಏಳು ಗುರುವಾರಗಳು ಬಾಬಾರವರ ಚರಿತ್ರೆಯನ್ನು ನಿರ್ಮಲವಾದ ಮನಸ್ಸಿನಿಂದ ಪಠಣ ಮಾಡು, ನಿನ್ನ ಅಪವಾದಗಳು ತೊಲಗುತ್ತವೆ. ನನಗೇನು ಅಪರಾಧ ಇಲ್ಲಲ್ಲ ಅಣ್ಣ ಗುರುಗಳೇ ಅಂತ ಅನ್ಬೇಡ. ಸೊ ನೀನು ಬಾಬಾ ಏಳು ವಾರ ಸಪ್ತ ಸಪ್ತಾಹ ಮಾಡೋಕ್ಕೆ ಬಾಬಾ ಹೇಳ್ತಾ ಇದ್ದಾರೆ. ಏಳು ಗುರುವಾರಗಳಂದು ನೀನು ಬಾಬಾ ಚರಿತ್ರೆ ಓದಬೇಕಂತೆ. ಎಲ್ಲರೂ ನೋಯಿಸ್ತಾರಂತ ನಾವೆಲ್ಲರಿಗೂ ರೆಸ್ಪಾಂಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಲ್ಲ ಸ್ನೇಹಿತರೆ. ಮನೆಯಲ್ಲೇ ನಾಲ್ಕು ಸದಸ್ಯರು ನಾಲ್ಕು ಥರ ಇರ್ತೀವಿ, ಕೈಯಲ್ಲಿ ಐದು ಬೆರಳು ಐದು ಥರ ಇರ್ತವೆ. ಆದ್ದರಿಂದ ನಮಗೇನು ಹಿತನೋ, ನಮಗೇನು ಕರೆಕ್ಟಾಗಿದೆಯೋ, ನಮ್ಮ ಮನಸ್ಸಿಗೆ ಏನು ನೇರವಾಗಿದೆಯೋ, ನಮ್ಮ ಮನಸ್ಸಿನಿಂದ ಬರ್ತಕ್ಕಂಥ ನುಡಿಗಳು ಕಾರ್ಯಗಳು ಯಾರಿಗೆ ಹಿತ ಉಂಟು ಮಾಡ್ತಾವೋ ಅಂಥವನ್ನು ಜಾಸ್ತಿ ಮಾಡೋಣ, ಹೌದಾ? ಅವರಂದರು ಇವರಂದರು ಅಂತ ನಿಮ್ಮ ಲೈಫೆಲ್ಲ ಅವ್ರನ್ನೇ ನೋಡ್ತಾ ಕೂತ್ರೆ ನಮ್ಮ ಲೈಫ್ ಯಾವಾಗ ನೋಡೋದು? That is what our Mother Teresa tells. If you waste your time belittling the people. Belittling ಅಂದರೆ ಇಂಗ್ಲೀಷಲ್ಲಿ ಬೈಯೋದು. ಯಾರು ಬರೇ ಬೈಕೊಂಡು ಬೈಕೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ನೋಡ್ಕೊಂಡು ಕೂಡ್ತಾರೋ ತಮ್ಮ ಜೀವನವನ್ನು ಅವರು ಹಾಳು ಮಾಡ್ಕೊಳ್ತಾರೆ ಅಲ್ವಾ? ಓಕೆ ಮಲ್ಲು, ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೇನೆ. ಕೊಟ್ರಮ್ಮ, ಹೇಗಿದೆ ಕೊಟ್ಟೂರು? ಮಳೆ ಬಂದಿದೆಯಾ ಕೊಟ್ಟೂರಲ್ಲಿ? ಸೆವೆಂಟಿ ಫೋರ್ ಕೊಟ್ರಮ್ಮ ಅವರು ಯಾವಾಗಲೂ ಕೇಳ್ತಾ ಇರ್ತಾರೆ, ರೆಗ್ಯುಲರ್ ವ್ಯೂವರ್ ಸಹ ಹೌದು. ಕೊಟ್ರಮ್ಮವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಪರಿಪೂರ್ಣವಾದ ವಿಶ್ವಾಸದಿಂದ ಬಾಬಾ ಮಂತ್ರವನ್ನು ಜಪಿಸಿ, ನಿಮಗೆ ಬರುವ ಬಾಧ್ಯತೆಗಳು ತಪ್ಪಿ ಹೋಗುತ್ತವೆ. ಏಕೋಭಾವದಿಂದ ನಾವು ಮಾಡಬೇಕು, ಗಿಣಿಪಾಠದ ಥರ ಟಿಂಗ್ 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 ಮಾಡಬಾರ್ದು ಅಲ್ವಾ? ಪರಿಪೂರ್ಣವಾದ ವಿಶ್ವಾಸ ಇಟ್ಟು ಮಾಡಬೇಕು, ನಮ್ಗೆ ಒಳ್ಳೇದು ಮಾಡ್ತಾನೆ ಅಂತ. ಈ ಗುರುವಾರ ಪೂಜೆ ಮಾಡಿದರೆ ನಮಗೆ ಏನೋ ಅಪೇಕ್ಷೆ ಇಲ್ಲದೆ ಮಾಡಬೇಕು ಒಂದು, ಇಲ್ಲ ದೃಢವಾಗಿ ನಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಅಂದ್ಕೊಂಡು ಮಾಡಬೇಕು ಒಂದು. ಏನಪ್ಪ ಅಷ್ಟು ಗುರುವಾರ ಮಾಡ್ತಾ ಇದ್ದೀನಿ, ನನಗೇನು ಒಳ್ಳೇದಾಗಲಿಲ್ಲ, ಬಾಬಾ ಏನು ಮಂಡೆ ಊರಿಗೆ ಕೂತಿಲ್ಲ, ಮ ಅಕ್ಕಲಕೋಟೆ ಮಹಾರಾಜರೇನು ಮಂಡೆ ಊರಿಗೆ ನಂಗೆ ತಪಸ್ಸು ಮಾಡು, ನನಗೆ ನಮಸ್ಕಾರ ಮಾಡು, ನನಗೆ ಹಾಲು ಹಾಕು, ನೀರು ಹಾಕು, ಮಂಗಳಾರತಿ ಮಾಡು ಅಂತ ಕೇಳಲ್ಲ. ನಮ್ಮ ಮನಸ್ಸಿಗೆ, ನಮ್ಮ ಆನಂದಕ್ಕೆ, ನಮ್ಮ ತೃಪ್ತಿಗೆ ಮಾಡು ಅಂತ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡಿ ಕೋರಿಕೆ ಇಟ್ಕೊಂಡು ನಾವು ಮಾಡ್ತೀವಿ. ಇಲ್ಲ ಕೋರಿಕೆ ಇಲ್ದಂಗೆ ಮಾಡುವವರು ಇದ್ದಾರೆ ಅಲ್ವಾ? ಕೊಟ್ರಮ್ಮ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಉಮೇಶ್ ಬಂಟವಾಳದಿಂದ ನೂರ ತೊಂಬತ್ಮೂರು. ಉಮೇಶ್, ಮಳೆ ಆಗಿದೆಯಾ ಬಂಟವಾಳದಲ್ಲಿ? ಎಲ್ಲ ಮಳೆ, ಇಡೀ ಕರ್ನಾಟಕದಲ್ಲಿ ಮಳೆ ಆಗ್ತಾ ಇದೆ ಅಂತ ಅನಿಸುತ್ತಾ ಇದೆ. ಯಾಕಂದರೆ ಇದು ಸೈಕ್ಲೋನ್ ಎಫೆಕ್ಟು ಅಲ್ವಾ? ಮದ್ರಾಸಿನಲ್ಲಿ ವಿಚಿತ್ರ ಸೈಕ್ಲೋನ್, ಅದಕ್ಕೇನೋ ಹೆಸರಿಟ್ಟಿದ್ದಾರೆ, ಆ ಸೈಕ್ಲೋನ್ ಎಫೆಕ್ಟ್ ಇದು. ನೂರ ನಲವತ್ತ್ಮೂರು. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಉಮೇಶ, ನಿನ್ನಷ್ಟು ಕುತೂಹಲ ನನಗೂ ಇದೆ. ನಿನ್ನ ಮನಸ್ಸಿನಲ್ಲಿ ಚಿಂತೆಗಳಿವೆ, ನನ್ನ ಮಂತ್ರ ಜಪವನ್ನು ಮಾಡಿದಲ್ಲಿ ನಿನ್ನ ಚಿಂತೆ ತೊಲಗುವುದು. ನೋಡಿ, ಒಂದೇ ಆನ್ಸರ್, ಶೂಟೌಟ್, ಸೀದಾ ಹೇಳ್ಬಿಡ್ತಾರೆ ಬಾಬಾ. ಕಂಟಿನ್ಯೂಸ್ ಆಗಿ ಯಾರು ಸಾಯಿ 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 ಅಂತ ಇರ್ತಾರೋ ಅವ್ರಿಗೆ ಚಿಂತೆ ಇರಲ್ಲ. ಆದ್ರೆ ಆ ಮಂತ್ರದಲ್ಲಿ ಅಷ್ಟು ದೃಢ ವಿಶ್ವಾಸ ಇರಬೇಕು. ಓಕೆ ಉಮೇಶ್ ಅವರೇ. ನೆಕ್ಸ್ಟ್ ರವಿ ಮಾಗಡಿ ರೋಡಿನಿಂದ ಮತ್ತೆ ಕೇಳಿದ್ದಾರೆ ನಂಬರ್ ಒಂಬತ್ತು. ರವಿ ಒಂಬತ್ತು ಹತ್ತು ಕೇಳೋದು, ಇಲ್ಲ ತ್ರಿಬಲ್ ಒನ್ ಕೇಳ್ತಾನೆ ರವಿ. ಹೇಗಿದೆಯಾ ರವಿ? ಮಾಗಡಿ ರೋಡಲ್ಲಿ ಎಲ್ಲಿ ಬರುತ್ತೆ ಮನೆ ನಿಂದು ಗೊತ್ತಾಗಲಿಲ್ಲ. ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹವಿಲ್ಲ. ನೋಡಿ, ಪರೀಕ್ಷೆ ಅಂದರೆ ನಿಮ್ಗೆ ಏನೋ ಡೌಟ್ ಇದೆ, ನಿಮಗೇನೋ ಒಂದು ಪ್ರಾಬ್ಲಮ್ ಇದೆ, ಅದು ಅದರಲ್ಲಿ ಗೆಲ್ತೀರಿ, ಸಂದೇಹನೇ ಇಲ್ಲ ಅಂತ ಬರ್ತಾ ಇದ್ದಾರೆ ರವಿ ಅವರೇ. ಇವತ್ತು ಏನಕ್ಕೆ ಅವಸರ ಮಾಡ್ತೀನಿ ಅಂದರೆ ಕರ್ತವ್ಯಂ ಪರಮೋ ಧರ್ಮ, ಹೌದಾ? ನಮ್ಮದೇ ಆದಂಥ ಕಾರ್ಪೊರೇಟ್ ಕೆಲಸಗಳು ಮತ್ತು ವೆಂಚರ್ಸ್ ಇರೋದರಿಂದ so really pulling fast. Last week ತುಮಕೂರಿಗೆ ಹೋಗಬೇಕಾಗಿದ್ದರೂ ಕೂಡ ಸ್ಲೋ ಆಯಿತು, ಇವಾಗಲೂ ಸಹ ಇದೆ. ಬಟ್ ಕರ್ತವ್ಯದ ಕಡೆಗೆ ಹೋಗಿ ಕೊಡಲೇಬೇಕು. ಕವಿಶೈಲ ಇನ್ನೂರ ಇಪ್ಪತ್ತೊಂದು ಡಬಲ್ ಟೂ ಒನ್. ಕವಿಶೈಲ ಅವರೇ, ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತ. ನಿನ್ನ ಹಾರಾಟವು ಶೀಘ್ರದಲ್ಲಿ ಕಡಿಮೆಯಾಗಿ ಶಾಂತಿ ಲಭಿಸ್ತದೆ. ನೋಡಿ, ಹಾರಾಡಬೇಡಿ. ಯಾರನ್ನ ಜೋರಾಗಿ ಮಾತಾಡ್ತಾ ಇದ್ರೆ ಮಾತ್ರ ಹಾರಾಡಬೇಡ ಅಂತೀವಿ ಅಲ್ವಾ? ಉದ್ವೇಗ ಅದು, ಅದನ್ನು ಕಡಿಮೆ ಮಾಡ್ಕೊಳ್ರಿ, ಒಳ್ಳೇದಾಗತ್ತೆ. ಶೀಘ್ರದಲ್ಲಿ ಕಡಿಮೆ ಆಗಿದೆ, ಶಾಂತಿ ಲಭಿಸುತ್ತೆ ಅಂತ ಬರ್ತಾ ಇದೆ ಶೈಲಾ ಅವರೇ, ಕವಿ ಶೈಲಾ ಅವರೇ. ಅರ್ಪಿತಾ ಹುಬ್ಬಳ್ಳಿ ನೂರ ಹದಿನೇಳು ಒನ್ ಒನ್ ಸೆವೆನ್. ನೋಡೋಣ ಅರ್ಪಿತಾ, ನಿನ್ನಷ್ಟೇ ಕುತೂಹಲ ನನಗೂ ಸಹ ಇದೆ. ಪ್ರೇಮಪೂರ್ವಕವಾಗಿ ಹನುಮಂತನನ್ನು ಉಪಾಸನೆ ಮಾಡಿ ಸುಂದರಕಾಂಡದ ಪಠಣವನ್ನು ಮಾಡು. ನಿಮ್ಮ ಗ್ರಹದಲ್ಲಿ ಉಂಟಾಗಿರುವ ಗ್ರಹದೋಷ ನಿವಾರಣೆ ಉಂಟಾಗುವುದು. ನೋಡಿ, ಎಲ್ಲದಕ್ಕೂ ರಾಮಬಾಣ. ಬಾಬಾ ಸಜೆಸ್ಟ್ ಮಾಡೋದು ಎರಡೇ, ಒಂದು ಸುಂದರಕಾಂಡ, ಒಂದು ವಿಷ್ಣು ಸಹಸ್ರನಾಮ. ಒಂದು ವಿಷ್ಣು ಸಹಸ್ರನಾಮ, ಇನ್ನೊಂದು ರಾಜಾರಾಮ ರಾಜಾರಾಮ ಅಂತ ಹೇಳೋದು. ಹಾಗೆ ಮಾಡು, ಆಯಿತಾ ಅರ್ಪಿತಾ, ಆರಾಮಾಗುತ್ತೆ. ಇನ್ನು ಊರ ಹೆಸರು ಹೇಳಿಲ್ಲ. ಅವಿನಾಶ್ ಒನ್ ಟು ಒನ್ ಕೇಳಿದ್ದಾರೆ. ವಿವಾಹ ಕಾರ್ಯವು ನಿಮ್ಮ ಗ್ರಹದಲ್ಲಿ ನಾಲ್ಕು ಮಾಸಗಳಲ್ಲಿ ನಡೆಯುವುದು. ನನ್ನ ಚರಿತ್ರೆ ಪಠಣದಿಂದ ನಿನಗೆ ಕಲ್ಯಾಣ ಕಾರ್ಯವು ನಡೆಯುತ್ತವೆ ಅಂತ ಬರ್ತಾ ಇದೆ. ಅವಿನಾಶ್, ನಿನ್ನ ಸಮಸ್ಯೆ ಏನಿದೆ ಗೊತ್ತಿಲ್ಲ, ಬಾಬಾ ಡೈರೆಕ್ಟ್ ಶೂಟೌಟ್ ಹಾಂ ಮದುವೆ ಬಗ್ಗೆನೇ ಹೇಳ್ಬಿಟ್ಟಿದ್ದಾರೆ. ಅಯ್ಯೋ ಅಣ್ಣ, ನಾನು ಮದುವೆ ಆಗಿದೆ ಅಂತ ಆಗಿದ್ದಾದಲ್ಲಿ ಇಲ್ಲಿ ನಿನ್ನ ಸಮಸ್ಯೆ ಅಂತ ಇಟ್ಕೊಳ್ಬೇಕು. ಆ ಥರ ನೀನು ಡಿಕೋಡ್ ಮಾಡಿ ಆನ್ಸರ್ನ ಡಿಕೋಡ್ ಮಾಡ್ಕೋಬೇಕು. ಚರಿತ್ರೆ ಪಠಣ ಮಾಡು, ಕಲ್ಯಾಣ ಕಾರ್ಯ ತಪ್ಪದೇ ನಡೀತವೆ ಅಂತ ಬರ್ತಾ ಇದೆ ಅವಿನಾಶ್ ಅವರೇ. ನೆಕ್ಸ್ಟ್ ಸೂರ್ಯಕಾಂತ್, ಊರ ಹೆಸರು ಹೇಳಿಲ್ಲ, ಆರ್ ಸಿ ಆರ್ ಅಂತ ಬರ್ತಾರೆ. ಮೋಸ್ಟ್ಲಿ ರಾಯಚೂರು ಏನೋ ಗೊತ್ತಿಲ್ಲ, ಯಾಕಂದರೆ ಫೇಸ್ಬುಕ್ಕಲ್ಲಿ ಒಬ್ಬರು ಪರಿಚಯ ಇದ್ದಾರೆ ನನಗೆ ಸೂರ್ಯಕಾಂತ್ ಅನ್ನೋರು. ಸೂರ್ಯಕಾಂತ್ ನಂಬರ್ ನಾಲ್ಕು, ನಂಬರ್ ಫೋರ್ ಏನು ಹೇಳ್ತಾ ಇದೆ ನೋಡೋಣ ಸೂರ್ಯಕಾಂತ್ ಅವರೇ. ನಿಮ್ಮ ಮನೆಯಲ್ಲಿರುವ ಕಲಹಗಳು ಎರಡು ತಿಂಗಳಲ್ಲಿ ಪರಿಹಾರವಾಗುವುದು, ನೀವು ವಿಷ್ಣು ಸಹಸ್ರನಾಮ ಪಠಣ ಮಾಡಿ ಅಂತ ಬರ್ತಾ ಇದೆ. ನೋಡಿ, ಎಲ್ಲ ಕಲಹಕ್ಕೂ ಸುಂದರಕಾಂಡ ಮತ್ತು ವಿಷ್ಣು ಸಹಸ್ರನಾಮವೇ ಮುಖ್ಯ ಅಲ್ವಾ? ಅದು ರೆಫರ್ಡ್ ಬೈ ಬಾಬಾ, ಆಯಿತಾ? ಚಿ ಉದಯಶಂಕರ್ ಒಂದು ಹಾಡನ್ನು ಹಾಡು ಹೇಳಿದ್ದಾರೆ, ಬರೆದು ಕೊಟ್ಟಿದ್ದಾರೆ. ಅದನ್ನು ಎಂಡ್ ಮಾಡುವಾಗ ಒಂದು ಹಾಡು ತುಂಬ ಚೆನ್ನಾಗಿ ಹಾಡಿದ್ರಿ ಅಣ್ಣ ಅಂತ ನನ್ನ ತಂಗಿಗಿರ್ತಕ್ಕಂಥ ಪ್ರಿಯಾಂಕ ಹೇಳಿದ್ಲು. ಸೊ ಯಾವಾಗಲೂ ಎಂಡ್ ಮಾಡ್ಬೇಕಾದ್ರೆ ಒಂದು ಹಾಡನ್ನು ಹಾಡಿ ಅಂತ. ಸೊ ಅದನ್ನು ಪರಿಪಾಠ ಇಟ್ಕೊಂಬೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ದತ್ತನ ನೆನೆ ಮನವೇ ಶ್ರೀ ಗುರು ದತ್ತನ ನೆನೆ ಮನವೇ, ದತ್ತನ ನೆನೆ ಮನವೇ ಶ್ರೀ ಗುರು ದತ್ತನ ನೆನೆ ಮನವೇ, ದತ್ತನ ನೆನೆ ಮನವೇ ಶ್ರೀ ಗುರು ದತ್ತನ ನೆನೆ ಮನವೇ ಶ್ರೀ ಗುರು ದತ್ತನ ನೆನೆ ಮನವೇ, ಹೇ ದತ್ತನ ನೆನೆ ಮನವೇ ಶ್ರೀ ಗುರು ದತ್ತನ ನೆನೆ ಮನವೇ. ಹೂವನ್ನು ಕೇಳನು ಹಣ್ಣನ್ನು ಕೇಳನು ಬಯಸನು ಏನನ್ನು, ಹೂವನ್ನು ಕೇಳನು ಹಣ್ಣನ್ನು ಕೇಳನು ಬಯಸನು ಏನನ್ನು, ನಿರ್ಮಲ ಪ್ರೇಮವು ತುಂಬಿದ ಹೃದಯಕ್ಕೆ ಆತನು ಸೋಲುವನು, ಬೇಡದ ನೆಮ್ಮದಿ ನೀಡುವನು. ನೋಡಿ, ಉದಯಶಂಕರ್ ಎಷ್ಟು ಚೆನ್ನಾಗಿ ಬರ್ತಾರೆ. ಭಗವಂತ ಹೂ ಕೇಳಲ್ಲ, ಹಣ್ಣು ಕೇಳಲ್ಲ, ಅರ್ಚನೆ ಕೇಳಲ್ಲ, ತುಪ್ಪ ಕೇಳಲ್ಲ, ಹಾಲು ಕೇಳಲ್ಲ, ಮೊಸರು ಕೇಳಲ್ಲ, ಸಕ್ಕರೆ ಕೇಳಲ್ಲ, ನಿಮ್ಮ ನಿರ್ಮಲವಾದ ಮನಸ್ಸನ್ನು ಕೇಳ್ತಾನೆ. ಅಷ್ಟು ಯಾರು ಜನ ಇಟ್ಕೊಳ್ತಾರೆ? ಎಷ್ಟು ಜನಕ್ಕೆ ನಿರ್ಮಲ ಮನಸ್ಸಿದೆ ಇವತ್ತು? ಬರೀ ಅವನು ಕೊಡಿಬೇಕು, ಅವನಿಗೆ ಟೋಪಿ ಹಾಕಬೇಕು, ಇವನ ಹತ್ರ ದುಡ್ಡು ಗಳಿಸ್ಬೇಕು, ಇವನ ಹತ್ರ ಹೋದರೆ ಏನು ಲಾಭ? ಇಂಥ ಜಂಜಡ ಜನಗಳಲ್ಲಿ ಹೇಗಿರಬೇಕಂತ ಉದಯಶಂಕರ್ ಹೇಳ್ಕೊಟ್ಟಿದ್ದಾರೆ. ಸಾಯಿರಾಮ್. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ಈ ವಾರ ಖುಷಿ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವೀಕ್ ಮಾಡಿರಲಿ ನೆಮ್ಮದಿ ಇದ್ದಿಲ್ಲ. ಈ ವೀಕು ಕಾರ್ಯಕ್ರಮ ಯಶಸ್ವಿ ಮುಗಿಸೋದಕ್ಕೆ ನನಗೂ ತೃಪ್ತಿ ಇದೆ. ಶುಭ ದಿನ ಸಕಲರಿಗೂ.